Hi, hello, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರ ಮಧ್ಯರಾತ್ರಿ ಭಾರತಕ್ಕೆ ಸ್ವತಂತ್ರ ಸಿಗುವಾಗ ಇಲ್ಲಿನ ಕೋಟ್ಯಂತರ ಮಂದಿ ಹಸುವಿನಿಂದ ಮಲಗಿದ್ರು. ವಿಶ್ವದಲ್ಲಿ ಅತ್ಯಂತ ಸಂಪದ್ಭರಿತ ದೇಶವನ್ನ ಕೇವಲ ಎರಡೇ ಶತಮಾನದಲ್ಲಿ ಬ್ರಿಟಿಷರು ಭಾರತವನ್ನು ಜಗತ್ತಿನ ಮೂರನೇ ಬಡ ರಾಷ್ಟ್ರವನ್ನಾಗಿಸಿ ಓಡಿ ಹೋಗಿದ್ರು. ನಮ್ಮ ಖಜಾನೆಯನ್ನು ಸಂಪೂರ್ಣವಾಗಿ ಬಳಿದು ಬಾಚಿಕೊಂಡು ಹೋಗಿದ್ದ ಅದೇ ಇಂಗ್ಲೆಂಡ್ ಈಗ ಜಾಗತಿಕ ಆರ್ಥಿಕತೆಯಲ್ಲಿ ಆರನೇ ಸ್ಥಾನದಲ್ಲಿ ಎದುರುಸಿರು ಬಿಡ್ತಾ ಇದೆ. ಇಲ್ಲಿ ಭಾರತ ನಾಲ್ಕರ ಪಟ್ಟದಲ್ಲಿ ನಸುನಗುತ್ತಿದೆ. ಮೂರನೇ ಬಲಿಷ್ಠ ಆರ್ಥಿಕತೆಯಾಗುವತ್ತ ದಾಪುಗಾಲನ್ನಿಟ್ಟಿದೆ. ಮೂರನೇ ಬಡರಾಷ್ಟ್ರದಿಂದ ಮೂರನೇ ಆರ್ಥಿಕತೆಯತ್ತ ಸಾಗುತ್ತಿರುವ ಭಾರತದ ಎಪ್ಪತ್ತೊಂಬತ್ತು ವರ್ಷಗಳ ಈ ಪಯಣವೇ ರೋಮಾಂಚನ. ಭಾರತ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಮಹೋತ್ಸವವನ್ನು ಆಚರಿಸಿಕೊಳ್ತಾ ಇದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿನ ಭಾರತವು ಎರಡು ಸಾವಿರದ ಇಪ್ಪತ್ತೈದರಲ್ಲಿನ ಭಾರತವು ಜಗದ ದೃಷ್ಟಿಯಲ್ಲಿ ಭಿನ್ನವಾಗಿಯೇ ತೋರ್ತಾ ಇದೆ. ಒಂದು ಕಾಲದಲ್ಲಿ ಹಾವಾಡಿಗರ ದೇಶ ಎಂಬ ವ್ಯಂಗ್ಯಕ್ಕೆ ಗುರಿಯಾಗಿದ್ದ ಭಾರತ ಈಗ ಒಂದೊಂದು ದೇಶದಲ್ಲಿ ಮನ್ನಣೆಯನ್ನು ಪಡೆದಿದೆ. ನಾಲ್ಕನೇ ಅತಿ ಹೆಚ್ಚು ಜೀವಂತ ಭಾಷೆಗಳಿರುವಂತಹ, ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ಹೊಂದಿರುವ, ಜಗತ್ತಿನ ಆರನೇ ಅತಿ ಹೆಚ್ಚು ಸಕ್ರಿಯ ಉಪಗ್ರಹಗಳನ್ನು ಹೊಂದಿರುವ ದೇಶ ನಮ್ಮ ಭಾರತ. ನೂರ ಎಂಬತ್ತೆರಡು ಮೀಟರ್ ಜಗತ್ತಿನ ಅತಿ ಎತ್ತರದ ವಿಗ್ರಹ Sardar Vallabhbhai Patel Statue of Unity, ನಲವತ್ನಾಲ್ಕು ದೇಶದಲ್ಲಿರುವ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳು, ವಿಶ್ವದ ಎರಡನೇ ಅತಿ ದೊಡ್ಡ ರಸ್ತೆ ಜಾಲವನ್ನು ಭಾರತ ಹೊಂದಿದ್ದು ಇದರ ವ್ಯಾಪ್ತಿ ಅರವತ್ತ್ಮೂರು ಲಕ್ಷ ಕಿಲೋಮೀಟರ್ ದೂರ. ಶತಕೋಟ್ಯಾಧಿಪತಿಗಳ ಸಂಖ್ಯೆಯಲ್ಲಿ ಭಾರತವು ಪ್ರಪಂಚದಲ್ಲಿ ಮೂರನೇ ಸ್ಥಾನದಲ್ಲಿದೆ. ವಿಶ್ವದಲ್ಲಿ ಅತಿ ಹೆಚ್ಚು ಹುಲಿಗಳು ಇರುವುದು ಭಾರತದಲ್ಲಿ. ಶೇಕಡಾ ಎಪ್ಪತ್ತೈದರಷ್ಟು ಹುಲಿಗಳು ಇಲ್ಲಿ ಇವೆ. ನಾವು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನವನ್ನು ಆಚರಿಸ್ತೇವೆ. ಆದರೆ ಬೇರೊಂದು ಆಚರಣೆಯನ್ನು ನಾನು ಮೊದಲ ಬಾರಿ ನೋಡಿದೆ. ಅದುವೇ ಅಖಂಡ ಭಾರತ ಸಂಕಲ್ಪ ದಿನ. ಇದರ ಬಗ್ಗೆ ಹುಡುಕಿದಾಗ ಕೆಲವೊಂದು ವಿಷಯಗಳು ನನಗೆ ಗೊತ್ತಾಗಿದ್ದು ಏನಂತಂದರೆ, ಈ ದಿನವನ್ನು ಕೆಲವು ಸಂಘಟನೆಗಳು ಆಗಸ್ಟ್ ಹದಿನಾಲ್ಕರಂದು ಆಚರಿಸ್ತಾರೆ. ಈ ದಿನವನ್ನು ಆಚರಿಸುವ ಪ್ರಮುಖ ಕಾರಣವೇನಂತಂದರೆ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ವಿಭಜನೆಗೊಂಡ ದಿನವನ್ನು ನೆನಪಿಸಿಕೊಳ್ಳೋದು. ಆ ಸಮಯದಲ್ಲಿ ಭಾರತವನ್ನು ಧಾರ್ಮಿಕ ಆಧಾರದ ಮೇಲೆ ಭಾರತ ಮತ್ತು ಪಾಕಿಸ್ತಾನ ಎಂಬ ಎರಡು ರಾಷ್ಟ್ರಗಳಾಗಿ ವಿಭಜಿಸಲಾಯಿತು. ಈ ವಿಭಜನೆಯ ಪರಿಣಾಮವಾಗಿ ಲಕ್ಷಾಂತರ ಜನರು ತಮ್ಮ ಮನೆಗಳನ್ನು ಕಳೆದುಕೊಳ್ತಾರೆ, ಅನೇಕರು ಶರಣಾರ್ಥಿಗಳಾಗ್ತಾರೆ ಮತ್ತು ನಿರ್ದೋಷಿಗಳ ರಕ್ತಪಾತವೂ ನಡೆಯುತ್ತೆ. ಇದೆಲ್ಲ ಕಾರಣಗಳಿಂದ ತುಂಡಾದ ಭಾರತವನ್ನ ಮತ್ತೆ ಅಖಂಡವಾಗಿ ನೋಡಲು ಕೆಲವು ಸಂಘಟನೆಗಳು ಪ್ರತಿ ವರ್ಷ ಆಗಸ್ಟ್ ಹದಿನಾಲ್ಕರ ರಾತ್ರಿ ಹನ್ನೆರಡು ಗಂಟೆಗೆ, ಅಂದರೆ ಭಾರತವು ಇನ್ನೂ ವಿಭಜನೆ ಆಗುವ ಮುಂಚೆ ಆ ಸಮಯದಲ್ಲಿ ಧ್ವಜಾರೋಹಣವನ್ನ ಮಾಡ್ತಾರೆ. ಈ ಸಂಕಲ್ಪ ದಿನದ ಮೂಲ ಉದ್ದೇಶ ಏನಂತಂದ್ರೆ, ಭಾರತದ ಐತಿಹಾಸಿಕ ಒಗ್ಗಟ್ಟಿನ ನೆನಪನ್ನ ತಂದುಕೊಡೋದು. ದೇಶ ವಿಭಜನೆಯ ವೇಳೆ ನಡೆದ ದುಃಖಕರ ಘಟನೆಗಳನ್ನ ಮರೆಯದೆ ಅಖಂಡತೆಯ ಮಹತ್ವವನ್ನು ಅರಿಸುವುದು. ಪ್ರತಿ ಭಾರತೀಯನು ಧರ್ಮ, ಭಾಷೆ, ಜಾತಿ, ಪ್ರದೇಶ ಎನ್ನುವ ಭೇದಗಳಿಗಿಂತ ಭಾರತ ಎಂಬ ಏಕತೆಯ ಭಾವನೆಗೆ ಬದ್ಧರಾಗಬೇಕು ಎಂಬ ಸಂಕಲ್ಪ ಮಾಡುವುದು. ಅಖಂಡ ಭಾರತ ಎಂದರೆ ಕೇವಲ ಭೂಭಾಗವಲ್ಲ, ಅದು ಸಂಸ್ಕೃತಿ, ಪರಂಪರೆ ಮತ್ತು ಮನಸ್ಸಿನ ಒಗ್ಗಟ್ಟು ಎಂಬುದನ್ನು ಅರಿಸುವುದು. ಅಂದರೆ ಆ ದಿನ ನಾವು ಎಲ್ಲರೂ ಒಂದೇ ರಾಷ್ಟ್ರ, ಒಂದೇ ಕುಟುಂಬ ಎಂಬ ಭಾವನೆಗೆ ಸಂಕಲ್ಪ ಮಾಡೋದು. ಇಲ್ಲಿನ ಪ್ರತಿಭೆಗಳು ಇದೇ ನೆಲದ ಬಗ್ಗೆ ಯೋಚಿಸಿದ್ರೆ, ಭಾರತವನ್ನೇ ಕರ್ಮಭೂಮಿ ಮಾಡಿಕೊಂಡ್ರೆ ದೇಶ ಇನ್ನಷ್ಟು ಸದೃಢಗೊಳ್ಳಲು ಸಾಧ್ಯ. ಎರಡು ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಹಾದಿಗೆ ಬೇಕಾಗಿರೋದು ಇದೇ ಆತ್ಮನಿರ್ಭರತ, ಆತ್ಮವಿಶ್ವಾಸ. ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.